ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಬನ್ನಿ, ಇವತ್ತು ನಾನು ನಿಮಗೆ ಒಂದು ವಿಶೇಷವಾದ ಆರೋಗ್ಯಕರವಾದ ಲಡ್ಡು ರೆಸಿಪಿನ ಮಾಡಿ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಈ ಉಂಡೆಯನ್ನು ತಿನ್ನೋದ್ರಿಂದ ಕನಿಷ್ಠ ನಿಮಗೆ ದಿನಕ್ಕೆ ಒಂದು ಉಂಡೆ ತಿನ್ನೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ವಾರದಲ್ಲಿ 2-3 ಉಂಡೆಗಳನ್ನು ತಿನ್ನೋದ್ರಿಂದ ನಿಮ್ಮ ಕಣ್ಣು, ಸ್ಕಿನ್ನು ಹಾಗೂ ಹೇರ್ಸು ಮತ್ತು ಕೊಲೆಸ್ಟ್ರಾಲ್ ಕಡಿಮೆ ಮಾಡಲಿಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಎಕ್ಸ್ಪೆಷಲಿ ವಿಶೇಷವಾಗಿ ಬಾಣಂತಿಯರಿಗಾಗಿ ಈ ಉಂಡೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೋಡಿ, ಬನ್ನಿ ನೋಡೋಣ ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಮೊದಲು ಒಂದು ಪ್ಯಾನ್ಗೆ ಗ್ಯಾಸನ್ನು ನೀವು ಲೋ ಫ್ಲೇಮಲ್ಲಿ ಇಟ್ಕೋಬೇಕು. 1 ಕಪ್ ಆಗುವಷ್ಟು ಅಗಸೆ ಬೀಜನ ನಾನು ತೊಗೊಂಡಿದ್ದೀನಿ. ಅಂದರೆ ಫ್ಲ್ಯಾಕ್ಸ್ ಸೀಡ್ಸ್, ಇದು ಎಲ್ಲ ಕಡೆಯೂ ಕಿರಾಣಿ ಸ್ಟೋರ್ಗಳಲ್ಲೂ ಕೂಡ ಸಿಗುತ್ತೆ ಅಥವಾ ಮಸಾಲೆ ಅಂಗಡಿಗಳಲ್ಲಾದರೂ ಸಿಗುತ್ತೆ. ನೋಡಿ, ಈ ಉಂಡೆನ ಎಕ್ಸ್ಪೆಷಲಿ ಬಾಣಂತಿಯರು ಜಾಸ್ತಿ ತಿಂತಾರೆ. ಯಾಕೆಂದರೆ ಅವ್ರಿಗೆ ತುಂಬ ಬೇಬಿ ಆದಮೇಲೆ ಅವ್ರಿಗೆ ಶಕ್ತಿ ಇರೋದಿಲ್ಲ ಮತ್ತು ಸ್ಟ್ರಾಂಗ್ ಕೂಡ ಅನಿಸೋದಿಲ್ಲ, ಅವರು ತುಂಬಾ ಕ್ಯಾಲ್ಸಿಯಂ ಕೂಡ ಕಳ್ಕೊಂಡಿರ್ತಾರೆ. ಬಟ್ ಈ ಥರದ ನೀವು ಆರೋಗ್ಯಕರವಾದ ಹೆಲ್ತಿಯಾದ ಉಂಡೆನ ತಿನ್ನೋದ್ರಿಂದ, ಮಕ್ಳಿಗೂ ಕೊಡೋದ್ರಿಂದ ಅವ್ರ ಬೋನ್ಸು ತುಂಬ ಸ್ಟ್ರಾಂಗ್ ಆಗುತ್ತೆ, ಅವ್ರು ಕೂಡ ತುಂಬ ಆರೋಗ್ಯವಾಗಿರ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಮೊದಲಿಗೆ ಇಲ್ಲಿ 1 ಕಪ್ ಆಗುವಷ್ಟು ಅಗಸೆ ಬೀಜವನ್ನು ಚೆನ್ನಾಗಿ ಚಟಾಪಟ ಚಟಾಪಟ ಅನ್ನೋವರೆಗೂ ನಾನು ಚೆನ್ನಾಗಿ ಗ್ಯಾಸನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ನೋಡಿ, ನೀವೇ ನೋಡ್ತಿರ್ಬೋದು, ಈ ಥರ ನೀವು ಫ್ರೈ ಮಾಡ್ತಾನೆ ಇರಬೇಕು, ಆಗ ಮಾತ್ರ ಅದು ಚೆನ್ನಾಗಿ ಫ್ರೈ ಆಗೋಕ್ಕೆ ಚಾನ್ಸಸ್ ಆಗುತ್ತೆ. ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಇದು ಅಗಸೆ ಬೀಜ ತುಂಬ ಫ್ರೈ ಆಗಿದೆ ಅಂತ. ಅಗಸೆ ಬೀಜನ ಸೇವಿಸೋದ್ರಿಂದ ಇದರಲ್ಲಿ ನಾನಾ ರೀತಿಯ ರೆಸಿಪಿಗಳನ್ನೇ ಮಾಡ್ಬೋದು. ನೋಡಿ, ಈಗ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಒಂದು ಪ್ಲೇಟ್ಗೆ ಸೈಡ್ಗೆ ತಕ್ಕೊಳ್ತಾ ಇದ್ದೀನಿ. ಈಗ ಅದೇ ಪ್ಯಾನ್ಗೆ ನಾನು ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ, 1 ಕಪ್ ಆಗುವಷ್ಟು. ನೋಡಿ, 1 ಕಪ್ ಆಗುವಷ್ಟು ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಸಣ್ಣ ಕಪ್ಪಲ್ಲಿ ಅಳತೆ ಮಾಡಿ ತೊಗೊಂಡಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಅದು ಬ್ರೌನ್ ಕಲರ್ ಬರೋವರೆಗೂ ಕೂಡ ನೀವು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇದನ್ನು ನಾನು ಯಾಕೆ ಹಾಕ್ತಿದ್ದೀನಿ ಅಂದರೆ, ಇದರಲ್ಲಿ ಐರನ್ ಕಂಟೆಂಟ್ ಕೂಡ ಜಾಸ್ತಿ ಆಗಿದ್ದು ಕೂದಲಿಗೆ ಒಳ್ಳೆಯ ರಾಮಬಾಣನೇ ಅಂತಲೇ ಹೇಳ್ಬೋದು, ಮನೆಮದ್ದು ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಪ್ರತಿದಿನ ಎಳ್ಳನ್ನು ಸೇವಿಸೋದ್ರಿಂದ ಏನು ಪ್ರಾಬ್ಲಮ್ ಕೂಡ ಆಗೋದಿಲ್ಲ. ಎಳ್ಳಿನಲ್ಲಿ ಜಾಸ್ತಿ ಜಿಂಕ್ ಹಾಗೂ ಪ್ರೋಟೀನ್ ಕೂಡ ಜಾಸ್ತಿ ಇರುತ್ತೆ. ಹಾಗಾಗಿ ನಾನು ಹೈ ಪ್ರೋಟೀನ್ಸ್ ಇರೋದ್ರಿಂದ 1 ಕಪ್ ಅಂದರೆ ಒಂದು ಸಣ್ಣ ಕಪ್ಪಲ್ಲೇ ನಾನು ಎಳ್ಳನ್ನು ತೊಗೊಂಡಿದ್ದೀನಿ. ನೀವು ಬಿಳಿ ಎಳ್ಳು ಇಲ್ಲ ಅಂದರೆ ಬ್ಲ್ಯಾಕ್ ಎಳ್ಳಾದರೂ ನೀವು ತೊಗೊಳ್ಬೋದು. ಅವು ಕೂಡ ಇದೆ, ಎರಡರಲ್ಲಿ ಯಾವುದಾದ್ರೂ ಒಂದು ನೀವು ಎಳ್ಳನ್ನು ತೊಗೊಳ್ಬೋದು. ನೋಡಿ, ಇದು ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ನಾನು ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು, ನೋಡಿ ಈ ಥರ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಎಳ್ಳನ್ನು ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಡಯಟ್ ಮಾಡುವವರು, ವೇಟ್ ಗೇನ್ ಆಗುವವರು, ಅವ್ರವ್ರ ರೆಸಿಪಿಲಿ ಏನು ಇದು ಮಾಡಿರ್ತಾರೋ ಆ ಥರ ಅವರು ತಿಂತಾರೆ. ಹಾಗಾಗಿ ನಾನು ಇದನ್ನು ನೋಡಿ ಈಗ ಒಂದು ಸೈಡ್ಗೆ ಎತ್ತಿಟ್ಟು ಈಗ ಒಂದು ಪ್ಯಾನ್ಗೆ ಆಳ್ವಿಯನ್ನು ತೊಗೊಂಡಿದ್ದೀನಿ. ನೀವು ಆಳ್ವಿ ಇಲ್ಲ ಅಂದರೆ ನೀವು ಸೂರ್ಯಕಾಂತಿ ಬೀಜನಾದರೂ ತೊಗೊಳ್ಬೋದು. ನಾನು ಸೂರ್ಯಕಾಂತಿ ಬೀಜನ ತೊಗೊಂಡಿಲ್ಲ, ಬದಲಾಗಿ ಆಳ್ವಿಯನ್ನು ಚೆನ್ನಾಗಿ ಚಟಾಪಟ ಚಟಾಪಟ ಅನ್ನೋವರೆಗೂ ಅದನ್ನು ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆಳ್ವಿಯನ್ನು ಸೇವಿಸೋದ್ರಿಂದ ನಿಮ್ಮ ಸೊಂಟ ನೋವು ಬೇಗನೆ ಕಡಿಮೆ ಆಗ್ಬೋದು ಅಂತಲೇ ಹೇಳ್ಬೋದು. ವಿಶೇಷವಾಗಿ ಬಾಣಂತಿಯರು ಜಾಸ್ತಿ ಆಳ್ವಿ ಸೇವನೆ ಮಾಡೋದ್ರಿಂದ ಅವ್ರಿಗೆ ತುಂಬ ಶಕ್ತಿ ಕೂಡ ಬರುತ್ತೆ. ಮಂಡಿ ನೋವು ಅಥವಾ ನಡ ನೋವು ಬೇಗ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ವಿಶೇಷವಾಗಿ ಬಾಣಂತಿಯರಿಗೆ ಇದು ಒಳ್ಳೆಯ ಆಹಾರ ಅಂತಲೇ ಹೇಳ್ಬೋದು. ನೋಡಿ, ಬೆಳಗ್ಗೆ ಟೀ ಕುಡಿಯೋ ಬದಲು ಬಾಣಂತಿಯರು ಈ ಆಳ್ವಿ ಸೇವನೆ ಮಾಡೋದ್ರಿಂದ ಅವ್ರ ಹೆಲ್ತ್ಗೆ ತುಂಬ ಒಳ್ಳೆಯದು. ಹಾಗೂ ಬ್ರೀಸ್ಟ್ ಫೀಡಿಂಗ್ ಮದರ್ಸ್ ಕೂಡ ಇದನ್ನು ಸೇವನೆ ಮಾಡ್ಬೋದು. ಈಗ ಅದನ್ನು ಒಂದು ಸೈಡ್ಗೆ ಎತ್ತಿಟ್ಕೊಂಡು ನಾನೀಗ ಅದೇ ಪ್ಯಾನ್ಗೆ ಗೋಡಂಬಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಡ್ರೈ ಫ್ರೂಟ್ಸ್ ಮನೆಯಲ್ಲಿ ಮಕ್ಕಳು ತಿನ್ನೋಲ್ಲ ಅಂದರೆ ಈ ಥರದ ರೆಸಿಪಿಗಳಲ್ಲಿ ಮಾಡಿದಾಗ ಆ್ಯಡ್ ಮಾಡಿಕೊಟ್ಟು ತಿನ್ನಿಸಿದ್ರೆ ಅವ್ರಿಗೂ ಕೂಡ ಹೆಲ್ತ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ನಾನು ಚೆನ್ನಾಗಿ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಅದಕ್ಕೆ 4 ಏಲಕ್ಕಿಯನ್ನು ತೊಗೊಂಡಿದ್ದೀನಿ. ನೋಡಿ, ಈಗ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಖಂಡಿತವಾಗ್ಲೂ ದಿನಕ್ಕೆ ಒಂದಾದರೂ ನೀವು ಈ ಥರದ ಉಂಡೆಯನ್ನು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಹೊರಗಿನ ಜಂಕ್ಸ್ ಫುಡ್ಡು ಅಥವಾ ಪಾನಿಪುರಿ ಇವನ್ನೆಲ್ಲ ತಿನ್ನೋದು ಬಿಟ್ಟು ಈ ಥರದ ರೆಸಿಪಿಗಳನ್ನು ನೀವು ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಆರೋಗ್ಯವಾಗಿರ್ತೀರ. ಈಗ ಅದಕ್ಕೆ ನಾನು 1 ಸ್ಪೂನ್ ಆಗೋಷ್ಟು ಅಥವಾ 2 ಸ್ಪೂನ್ ಆಗೋಷ್ಟು ತುಪ್ಪವನ್ನು ಹಾಕ್ಕೊಳ್ಬೋದು. ನಾನು 1 ಸ್ಪೂನ್ ತುಪ್ಪವನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಜೀರ್ಣದ ಸಮಸ್ಯೆ ಇರುವವರು ಅಥವಾ ಕೂದಲಿನ ರಕ್ಷಣೆಗೂ ಇದು ಜಾಸ್ತಿ ನೀವು ನೋಡ್ತಿರ್ಬೋದು. ಕೊಲೆಸ್ಟ್ರಾಲ್ ಕಡಿಮೆ ಮಾಡಲಿಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಎಕ್ಸ್ಪೆಷಲಿ ಅಂದರೆ ನಿಮಗೆ ಬೆನ್ನು ನೋವು, ಈಗ ಸಿಸೇರಿಯನ್ ಆದವ್ರು ಇರ್ತಾರೆ, ಅವ್ರಿಗೆ ತುಂಬ ಬೆನ್ನು ನೋವು ಬರುತ್ತೆ. ಹಾಗಾಗಿ ಈ ಥರದ ನೀವು ಉಂಡೆಗಳನ್ನು ದಿನಕ್ಕೆ ಒಂದಾದ್ರು ನೀವು ಉಂಡೆಗಳನ್ನು ಸೇವಿಸೋದ್ರಿಂದ ಆದಷ್ಟು ಡಾಕ್ಟರಿಂದ ನೀವು ದೂರನೇ ಇರ್ಬೋದು ಅಂತಲೇ ಹೇಳ್ಬೋದು. ನೋಡಿ, ಈಗ ಚೆನ್ನಾಗಿ ಗೋಡಂಬಿ ಬ್ರೌನ್ ಕಲರ್ ಆದಮೇಲೆ ಅದನ್ನು ಒಂದು ಪ್ಲೇಟ್ಗೆ ಸೈಡ್ಗೆ ತಕ್ಕೊಂಡಿದ್ದೀನಿ. ಈಗ ಅದೇ ಪ್ಯಾನ್ಗೆ ನಾನು 1 ಕಪ್ ಆಗುವಷ್ಟು ಬಾದಾಮಿಯನ್ನು ತೊಗೊಂಡಿದ್ದೀನಿ. ನೋಡಿ, ಗೋಡಂಬಿ ಬಾದಾಮಿ ಹಾಕೋದ್ರಿಂದ, ಡ್ರೈ ಫ್ರೂಟ್ಸ್ ಹಾಕೋದ್ರಿಂದ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಹಾಗಾಗಿ ಹಳ್ಳಿ ಕಡೆಯಲ್ಲಿ ಜಾಸ್ತಿ ಈ ಥರದ ರೆಸಿಪಿಗಳನ್ನು ಮಾಡ್ತೀರ, ಅವ್ರು ತುಂಬ ಆರೋಗ್ಯವಾಗಿರ್ತಾರೆ. ಹಾಗಾಗಿ ನೀವು ಈ ಥರದ ರೆಸಿಪಿಗಳನ್ನು ಮಾಡಿಕೊಂಡು ಮನೆಯಲ್ಲಿ ಆರೋಗ್ಯವಾಗಿರಿ, ಮನೆಯಲ್ಲಿ ಎಲ್ಲರನ್ನೂ ಕೂಡ ಸಾಕಷ್ಟು ಆರೋಗ್ಯವಾಗಿಂದ ಇರಿಸಿ ಅಂತಲೇ ಹೇಳ್ತೀನಿ. ನೋಡಿ, ಬಾದಾಮಿ ಕೂಡ ಚೆನ್ನಾಗಿ ಬ್ರೌನ್ ಕಲರ್ಗೆ ಬರೋವರೆಗೂ ನಾನು ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೀವೇ ನೋಡ್ತಿರ್ಬೋದು, ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದು ಬ್ರೌನ್ ಕಲರ್ಗೆ ಬಂದಮೇಲೆ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಅದನ್ನು ಒಂದು ಪ್ಲೇಟ್ಗೆ ತಕ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಈಗ ಅದೇ ಪ್ಯಾನ್ಗೆ 1 ಕಪ್ ನಾನೇನು ಫಸ್ಟ್ಗೆ ಅಗಸೆ ಬೀಜನ ತೊಗೊಂಡಿದ್ದೀನಲ್ಲ, ಅದೇ ಕಪ್ ಮೆಜರ್ಮೆಂಟಿಂದ ತುರಿದು ಅಥವಾ ಮಿಕ್ಸಿಗೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನಾನು ಗ್ರೈಂಡ್ ಮಾಡ್ಕೊಂಡಿರುವಂಥ ಒಂದು ಬಟ್ಲು ಕೊಬ್ಬರಿಯನ್ನು ಚೆನ್ನಾಗಿ 1 ಕಪ್ ಆಗೋಷ್ಟು ಕೊಬ್ಬರಿಯನ್ನು ಗ್ರೈಂಡ್ ಮಾಡ್ಕೊಂಡಿರೋ ಕೊಬ್ಬರಿಯನ್ನು ಚೆನ್ನಾಗಿ ಅದೇ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಕೊಬ್ಬರಿಯನ್ನು ಹಾಕೋದ್ರಿಂದ ಇದರಲ್ಲಿ ಎಣ್ಣೆ ಅಂಶ ಜಾಸ್ತಿ ಇರುತ್ತೆ. ನ್ಯಾಚುರಲಾಗಿ ಎಣ್ಣೆ ಸಿಗಬೇಕಂದ್ರೆ ಕೊಬ್ಬರಿಲೇ ಅಲ್ವಾ, ಹಾಗಾಗಿ ಕೊಬ್ಬರಿ ಹಾಕೋದ್ರಿಂದ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದಂತಲೇ ಹೇಳ್ಬೋದು. ನೋಡಿ, ಕೊಬ್ಬರಿ ಕೂಡ ಚೆನ್ನಾಗಿ ಒಂದು 3 ನಿಮಿಷ ನೀವು ಸ್ವಲ್ಪ ಬ್ರೌನ್ ಕಲರ್ಗೆ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಈ ಕೊಬ್ಬರಿ ಪುಡಿಯಲ್ಲೂ ಕೂಡ ತುಂಬಾ ವಿಟಮಿನ್ಸ್ ಇರುತ್ತೆ. ಇದನ್ನು ಇಮ್ಯುನಿಟಿ ಬೂಸ್ಟರ್ ಅಂತಲೇ ಹೇಳ್ಬೋದು. ನೋಡಿ, ಈಗ ಚೆನ್ನಾಗಿ ನಾನು ಕೊಬ್ಬರಿಯನ್ನು ಕೂಡ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಖಂಡಿತವಾಗ್ಲೂ ಈ ಥರದ ರೆಸಿಪಿಗಳನ್ನು ನೀವು ಮನೇಲಿ ಮಾಡ್ಕೊಂಡು ತಿನ್ನೋದ್ರಿಂದ ಸಾಕಷ್ಟು ನೀವು ಆರೋಗ್ಯವಾಗಿರ್ತೀರಿ. ಸದಾ ನೀವು ಯಾವಾಗಲೂ ಆರೋಗ್ಯದಿಂದ ಇರಬೇಕಂದ್ರೆ ಈ ಥರದ ರೆಸಿಪಿಗಳನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ. ಈಗ ನೋಡಿ, ಗ್ಯಾಸನ್ನು ಆಫ್ ಮಾಡ್ಕೊಂಡು ಅದೇ ಪ್ಯಾನ್ಗೆ ನಾನು ಅಗಸೆ ಬೀಜ ಏನು ಹುರ್ಕೊಂಡಿರ್ತೀವಲ್ವ, ಅದನ್ನು ಮಿಕ್ಸಿ ಜಾರ್ಗೆ ಹಾಕಿ ಈ ಥರ ತುರಿ ತುರಿಯಾಗಿ ನಾನು ಸಣ್ಣಾಗಿ ಹಾಕ್ತಾಯಿದ್ದೀನಿ. ಹಾಕಿ ಈಗ ಒಂದು ಪ್ಯಾನ್ಗೆ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಪಾತ್ರೆಗೆ ಅಥವಾ ನೀವು ಹಾಕ್ಕೊಳ್ಬೋದು. ನೋಡಿ, ಈಗ ಅಗಸೆ ಬೀಜವನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಎಲ್ಲದು ನೀವು ಚೆನ್ನಾಗಿ ಆರಿದ ನಂತರನೇ ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈಗ ನಾನು ಡ್ರೈ ಫ್ರೂಟ್ಸ್ ಹಾಗೂ ಎಳ್ಳು ಚೆನ್ನಾಗಿ ನೋಡಿ, ನೀವೇ ನೋಡ್ತಿರ್ಬೋದು, ಕೊಬ್ಬರಿ, ಡ್ರೈ ಫ್ರೂಟ್ಸ್ ಹಾಗೂ ಎಳ್ಳನ್ನು ಈ 3 ಐಟಮ್ಸನ್ನು ಚೆನ್ನಾಗಿ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಆಳ್ವಿಯ ಮಾತ್ರ ನೀವು ಮಿಕ್ಸಿಗೆ ಹಾಕ್ಕೊಳ್ಬಾರ್ದು, ಅದು ಕಹಿ ಅನಿಸುತ್ತೆ ಗ್ರೈಂಡ್ ಮಾಡಿಕೊಂಡಾಗ. ಆಳ್ವಿ ನೀವು ಮಿಕ್ಸಿಗೆ ಮಾತ್ರ ಹಾಕ್ಲಿಕ್ಕೆ ಹೋಗಬೇಡಿ, ಕನ್ಫ್ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಎಳ್ಳು, ಕೊಬ್ಬರಿ, ಡ್ರೈ ಫ್ರೂಟ್ಸ್ ಹಾಗೂ ಅಗಸೆಯನ್ನು ಮಾತ್ರ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಆಳ್ವಿಯನ್ನು ಡೈರೆಕ್ಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಆಳ್ವಿ ಗ್ರೈಂಡ್ ಮಾಡಿಕೊಂಡ್ರೆ ತಿನ್ನಲಿಕ್ಕೆ ಆಗಲ್ಲ, ಅದು ತುಂಬ ಕಹಿಯಾಗಿರುತ್ತೆ. ಹಾಗಾಗಿ ನಾನು ಆಳ್ವಿಯನ್ನು ಡೈರೆಕ್ಟಾಗಿ ಹಾಕ್ಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಉಂಡೆಗಳನ್ನು ಚಳಿಗಾಲದಲ್ಲಿ ಮಾತ್ರ ತುಂಬಾ ಸೇವಿಸ್ತಾರೆ. ಯಾಕೆಂದರೆ ಚಳಿಗಾಲದಲ್ಲಿ ತಿನ್ನುವಂಥ ಉಂಡೆ ಅಂದರೆ ಇವನ್ನೇ ಅಂತಲೇ ಹೇಳ್ಬೋದು. ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಈ ಉಂಡೆಯನ್ನು ತಿನ್ನೋದ್ರಿಂದ ನಿಮ್ಮ ದೇಹದಲ್ಲಿ ಹೆಚ್ಚಿನದಾಗಿ ಕೊಬ್ಬಿನಂಶ ಏನಾದರೂ ಇದ್ದರೆ, ಕೊಲೆಸ್ಟ್ರಾಲ್ ಏನಾದರೂ ಇದ್ದರೆ, ಖಂಡಿತವಾಗ್ಲೂ ಈ ಉಂಡೆನ ಸೇವಿಸೋದ್ರಿಂದ ನಿಮಗೆ ವೇಟ್ ಲಾಸ್ ಕೂಡ ಆಗ್ತೀರಾ. ನೀವು ನೋಡಿರ್ಬೋದು, ವೇಟ್ ಲಾಸ್ ಮಾಡುವವರು ಸೈಡ್ ಸ್ನ್ಯಾಕ್ಸ್ಗೆ ಅಂತ ಒಂದು ಉಂಡೆನ ತಿಂತಾ ಇರ್ತಾರೆ. ಅದು ಈ ಥರದ ರೆಸಿಪಿಗಳಿಂದಲೇ ಅವರು ಮಾಡ್ಕೊಂಡಿರ್ತಾರೆ. ಹಾಗಾಗಿ ನಿಮಗೆ ಒಳ್ಳೆಯ ವೇಟ್ ಲಾಸ್ಗೆ ಇದು ಒಳ್ಳೆಯ ಉಂಡೆ ಅಂತಲೇ ಹೇಳ್ಬೋದು. ನೋಡಿ, ಎಷ್ಟು ಶಕ್ತಿಯುತವಾದ ಆರೋಗ್ಯಕರವಾದ ವಿಶೇಷವಾದ ರೆಸಿಪಿ ಅಂದರೆ ನನಗೆ ಇದು ನಮ್ಮ ಮನೇಲಿ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಅದನ್ನ ಸೈಡಿಗೆ ತಕ್ಕೊಂಡು ಈಗ ಒಂದು ಪ್ಯಾನ್ಗೆ 2 ಸ್ಪೂನ್ ಆಗೋಷ್ಟು ತುಪ್ಪವನ್ನು ಹಾಕ್ಕೊಳ್ಬೇಕಾಗುತ್ತೆ. ತುಪ್ಪ ನೀವು ಎಷ್ಟು ಜಾಸ್ತಿ ಹಾಕ್ತೀರೋ ಅಷ್ಟು ನೀವು ರೆಸಿಪಿ ಕೂಡ ಉಂಡೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೂ ಅದು ತುಪ್ಪ ಸೇವಿಸೋದ್ರಿಂದ ಮೂಳೆಗಳು ಕೂಡ ತುಂಬ ಸ್ಟ್ರಾಂಗ್ ಆಗ್ತವೆ. ಹಾಗಾಗಿ ನಾನು ತುಪ್ಪವನ್ನು ಜಾಸ್ತಿ ಯೂಸ್ ಮಾಡ್ತೀನಿ. ನೋಡಿ, ಅದರಲ್ಲಿ ದ್ರಾಕ್ಷಿಯನ್ನು ಹಾಕಿ ಸ್ವಲ್ಪ ದ್ರಾಕ್ಷಿ ಬ್ರೌನ್ ಕಲರ್ಗೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಆದರೆ ಸಾಕು, ಜಾಸ್ತಿ ಫ್ರೈ ಮಾಡಲಿಕ್ಕೇನು ಹೋಗಬೇಡಿ, ಯಾಕಂದರೆ ನೆಕ್ಸ್ಟ್ ಬೆಲ್ಲವನ್ನು ಹಾಕ್ತೀವಿ, ಅದರಲ್ಲಿ ಹೆಚ್ಚಿನದಾಗಿ ಅದು ಫ್ರೈ ಆಗುತ್ತೆ. ಈಗ ನೋಡಿ, ನಾನು ಯಾವ ಕಪ್ ಮೆಜರ್ಮೆಂಟಿಂದ ತೊಗೊಂಡಿದ್ನೋ ಅಗಸೆ ಬೀಜನ ಅದೇ ಕಪ್ಪಿಂದ ಒಂದು ಕಪ್ ಆಗುವಷ್ಟು ಬೆಲ್ಲವನ್ನು, ಆರ್ಗ್ಯಾನಿಕ್ ಬೆಲ್ಲವನ್ನು ತೊಗೊಂಡಿದ್ದೀನಿ. ನೀವು ಬೆಲ್ಲವನ್ನೇ ಹಾಕ್ಕೊಳ್ಬೇಕಾಗುತ್ತೆ, ಸಕ್ಕರೆಯನ್ನು ಹಾಕಲಿಕ್ಕೆ ಮಾಡಲಿಕ್ಕೆ ಹೋಗಬೇಡಿ. ಆದಷ್ಟು ಬೆಲ್ಲದಿಂದಲೇ ಸಿಹಿ ತಿನಿಸುಗಳಂಥ ಸ್ವೀಟ್ಗಳನ್ನು ಮಾಡಲಿಕ್ಕೆ ಟ್ರೈ ಮಾಡಿ. ಬೆಲ್ಲದಲ್ಲಿ ಕಬ್ಬಿಣಾಂಶ ಜಾಸ್ತಿ ಇರುತ್ತೆ, ಆ ಸಕ್ಕರೆ ತಿನ್ನೋದ್ರಿಂದ ಏನು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹಾಗಾಗಿ ಆದಷ್ಟು ಸ್ವೀಟ್ಗಳನ್ನು ಬೆಲ್ಲದಿಂದಲೇ ಮಾಡಿ. ಬೆಲ್ಲದಿಂದ ಸಾಕಷ್ಟು ಉಪಯೋಗಗಳಿವೆ ಆರೋಗ್ಯಕ್ಕೆ, ಇದರಿಂದ ಏನು ತೊಂದರೆ ಏನಿಲ್ಲ. ಶುಗರ್ ಕಂಟೆಂಟನ್ನು ನೀವು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ಕೊಳ್ತಾ ಹೋಗಿ. ನೋಡಿ, ಬೆಲ್ಲದ ಪಾಕವನ್ನು ಚೆನ್ನಾಗಿ ಅದು ಒಂದೆಳೆ ಪಾಕ ಬರೋವರೆಗೂ ನೀವು ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ, ನಮ್ಮ ಹಿರಿಯರು ಅಥವಾ ಪೂರ್ವಜರು ಹೇಳಿರ್ತಾರೆ, ದಿನ ಒಂದು ತುಂಡು ಬೆಲ್ಲವನ್ನಾದರೂ ತಿನ್ನಬೇಕು ಅಂತ. ಯಾಕೆ ಅಂದರೆ ಬೆಲ್ಲದಲ್ಲಿ ಪೊಟ್ಯಾಸಿಯಮ್ ಇದ್ದಿದ್ದು ಹೃದಯ ಸಂಬಂಧಿತ ಕಾಯಿಲೆಗಳಿಗೆ ತುಂಬಾ ಉಪಯೋಗ ಆಗುತ್ತೆ. ಹಾಗಾಗಿ ನೀವು ಮನೇಲಿ ನೀವು ಅಥವಾ ಚಿಕ್ಕ ಮಕ್ಕಳಿಗೂ ನಿಮ್ಮ ಮನೇಲಿ ದೊಡ್ಡವರು ಯಾರೇ ಆಗಲಿ ಡೈಲಿ ಒಂದು ಸಣ್ಣ ಚಿಕ್ಕದಾಗಿ ಬೆಲ್ಲವನ್ನು ತಿನ್ನೋದ್ರಿಂದ ಎಷ್ಟೆಲ್ಲ ಉಪಯೋಗಗಳಿವೆ. ಹಾಗಾಗಿ ನೀವು ಆದಷ್ಟು ನೀವು ಎಲ್ಲಿ ಏನೇ ಸ್ವೀಟ್ ಮಾಡಿದರೂ ಪರವಾಗಿಲ್ಲ, ಬೆಲ್ಲವನ್ನು ಹಾಕಿ ಮಾಡಬೇಕು. ನೋಡಿ, ಬೆಲ್ಲವನ್ನೇ ಹಾಕಿ ಮಾಡೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಂತಲೇ ಹೇಳ್ಬೋದು. ನೋಡಿ, ಈಗ ಬೆಲ್ಲವನ್ನು ಚೆನ್ನಾಗಿ ನಾನು ಈ ಥರ ಮಿಕ್ಸ್ ಮಾಡ್ಕೊಳ್ತಾನೆ ಇದ್ದೀನಿ. ನೋಡಿ, ಬೆಲ್ಲವನ್ನು ಊಟ ಆದಮೇಲೆ ಅಥವಾ ಊಟದ ಮುಂಚೆನೋ ತಿಂದರೆ ಹೊಟ್ಟೆ ಕೂಡ ತುಂಬ ತಂಪಾಗಿರುತ್ತೆ. ನೀವು ಅಟ್ಲೀಸ್ಟ್ ಬೆಳಗ್ಗೆ ಊಟ ಆದಮೇಲೋ ಅಥವಾ ನೈಟ್ ಊಟ ಆದಮೇಲೆ ಒಂದು ತುಂಡು ಬೆಲ್ಲವನ್ನು ತಿನ್ನೋದ್ರಿಂದ ಆ ಜೀರ್ಣ ಸಮಸ್ಯೆಗೆ ಇದು ಒಳ್ಳೆಯ ರಾಮಬಾಣನ ಅಂತಲೇ ಹೇಳ್ಬೋದು. ಹಾಗಾಗಿ ಬೆಲ್ಲವನ್ನು ಜಾಸ್ತಿ ಸೇವಿಸೋರು ಅವ್ರದ್ದು ರಕ್ತ ಕೂಡ ತುಂಬ ಶುದ್ಧೀಕರಣವಾಗಿರುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಕೆಲವ್ರು ಮನೆಯಲ್ಲಿ ಶುಗರ್ ಕಂಟೆಂಟ್ ಜಾಸ್ತಿ ಯೂಸ್ ಮಾಡೋದಿಲ್ಲ. ನೋಡಿ, ಸಾಕಷ್ಟು ಸಾಧ್ಯವಾದಷ್ಟು ನೀವು ಬೆಲ್ಲವನ್ನು ಹಾಕಿ ಮಾಡೋದನ್ನು ಕಲಿಯಿರಿ. ನೋಡಿ, ಈಗ ಚೆನ್ನಾಗಿ ಒಂದೆಳೆ ಪಾಕ ಬರೋವರೆಗೂ ನಾನು ಬೆಲ್ಲವನ್ನು ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಅಥವಾ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಈ ಥರ ನೀವು ಚೆನ್ನಾಗಿ ಅದು ಪಾಕ ಬರೋವರೆಗೂ ನೀವು ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ, ಈ ಥರ ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ.
ಈಗ ನೀವು ನೋಡ್ತಿರುವುದು ಅಸ್ತಮ ಕಾಯಿಲೆ ಇರುವವರು ಜಾಸ್ತಿ ಬೆಲ್ಲವನ್ನು ಸೇವಿಸ್ತಾರೆ. ಆದಷ್ಟು ನೀವು ಕೆಲವು ಕಡೆ ನಮ್ಮ ಹಳ್ಳಿ ಕಡೆಯಲ್ಲಿ ಸಕ್ಕರೆ ಟೀ ಜಾಸ್ತಿ ಮಾಡೋದಿಲ್ಲ, ಬೆಲ್ಲದ ಟೀ ಮಾಡ್ತಾರೆ. ಬೆಲ್ಲದ ಟೀ ಮಾಡೋದ್ರ ಕುಡಿಯೋದ್ರಲ್ಲಿ ಅದ್ರ ಟೇಸ್ಟೇ ಬೇರೆ. ಸಕ್ಕರೆ ಟೀಗಿಂತ ಬೆಲ್ಲದ ಟೀ ಮಾಡ್ಕೊಂಡು ಕುಡಿಯೋರು ತುಂಬಾ ಜಾಸ್ತಿ ನಮ್ಮ ಹಳ್ಳಿ ಸೈಡು. ನಿಮಗೆ ನೆಕ್ಸ್ಟ್ ನಾನು ಅಪ್ಕಮಿಂಗ್ ಅಪ್ ವೀಡಿಯೋದಲ್ಲಿ ಒಂದು ಸಲ ಬೆಲ್ಲದ ಟೀನೂ ಮಾಡಿ ತೋರಿಸ್ತೀನಿ, ನಮ್ಮ ಕಡೆ ಹೇಗೆ ಮಾಡ್ತೀವಂತ. ನೋಡಿ, ಈಗ ಗ್ಯಾಸನ್ನು ಆಫ್ ಮಾಡಿಕೊಂಡು ನಾವೇನು ಚೆನ್ನಾಗಿ ಅದನ್ನು ಪುಡಿ ಮಾಡಿಟ್ಕೊಂಡು ಕಲಿಸ್ಕೊಂಡು ಇಟ್ಕೊಂಡಿರುವಂತಹ ಪುಡಿಗೆ ಇದನ್ನು ಬೆಲ್ಲವನ್ನು ಚೆನ್ನಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಬೇಗ ಬೇಗ ಹಾಕ್ಕೊಂಡು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಅದು ಬೇಗ ಗಟ್ಟಿಯಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಬೇಗನೆ ವೆರಿ ಕ್ವಿಕ್ ಆ್ಯಂಡ್ ಈಸಿಯಾಗಿ ನೀವು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಈ ಉಂಡೆನ ಕಟ್ಟಲಿಕ್ಕೆ ನನಗೆ ನಮ್ಮಮ್ಮ ತುಂಬಾ ಹೆಲ್ಪ್ ಮಾಡಿದರು. ನಾನು ನಮ್ಮಮ್ಮಗೆ ಎಷ್ಟು thanks ಹೇಳಿದ್ರು ಇದ್ರ ಮೂಲಕ ಮಾತ್ರ ಸಾಲೋದಿಲ್ಲ. ನೋಡಿ, ನಮ್ಮಮ್ಮ ನನಗೆ ಸ್ವಲ್ಪ ಬೆನ್ನು ನೋವು, ನೊಡ ನೋವು ಜಾಸ್ತಿ ಇರೋದ್ರಿಂದ ಈ ಥರದ ಉಂಡೆಗಳನ್ನು ಪ್ರತಿ ತಿಂಗಳು ಕೂಡ ಡೆಲಿವರಿ ಆದಾಗಿಂದ ಇಲ್ಲಿವರೆಗೂ ನಮ್ಮಮ್ಮ ಈ ಥರದ ಉಂಡೆಗಳನ್ನು ಮಾಡಿಕೊಡ್ತಾರೆ. ನೋಡಿ, ಈ ಥರದ ಉಂಡೆಗಳನ್ನು ನೀವು ತಿಂದು ಮನೆಯಲ್ಲಿ ಆರೋಗ್ಯವಾಗಿರಿ ಅಂತಲೇ ಹೇಳ್ತೀನಿ. ನಮ್ಮಮ್ಮ ತುಂಬಾ ಹೆಲ್ಪ್ ಮಾಡಿದರು ಈ ಉಂಡೆಯನ್ನು ಮಾಡಿಕೊಡ್ಲಿಕ್ಕೆ. ನೀವೇ ನೋಡ್ತಿರ್ಬೋದು, ಅವರೇ ಇದನ್ನು ಕಲಿಸ್ಲಿಕ್ಕೂ ಕೂಡ ಅವರೇ ಕಲಿಸ್ತಾ ಇದ್ದಾರೆ. ಈಗ ಅವ್ರು ಚೆನ್ನಾಗಿ ನೋಡ್ತಿರ್ಬೋದು, ನಮ್ಮಮ್ಮ ಎಲ್ಲದನ್ನೂ ಚೆನ್ನಾಗಿ ಕೈಲಿ ಕೂಡ ನಾದ್ಕೊಳ್ತಾ ಇದ್ದಾರೆ. ಸ್ವಲ್ಪ ಸುಡುತ್ತೆ, ಸ್ವಲ್ಪ ನೀರನ್ನು ಹಚ್ಕೊಂಡು ಹಚ್ಕೊಂಡು ನೀವು ಕಲಿಸ್ಕೊಂಡು ಈ ಥರ ಉಂಡೆಗಳನ್ನು ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ಉಂಡೆನ ಮಾಡ್ಬೋದು. ನಾನು ಕೂಡ ನಮ್ಮಮ್ಮ ಜೊತೆಗೆ ಕೂತ್ಕೊಂಡು ಒಂದು 4-5 ಉಂಡೆಯನ್ನು ಚೆನ್ನಾಗಿ ಕಟ್ತೆ. ನಮ್ಮಮ್ಮ ತೋರಿಸ್ತಿದ್ರು ನೀವು ಯಾವ ಥರ ಉಂಡೆ ಕಟ್ಟಬೇಕು ಅಂತ. ನಾನು ಕೂಡ ಅವ್ರ ಜೊತೆ ಕೂತ್ಕೊಂಡು ನನಗೆ ಎಷ್ಟಾಗುತ್ತಷ್ಟು ಉಂಡೆನ ವೀಡಿಯೋ ಮಾಡ್ಕೊತಾನೆ ಕಟ್ಕೊಳ್ತಿದ್ದೆ. ಖಂಡಿತವಾಗ್ಲೂ ಈ ರೆಸಿಪಿನ ನೀವು ಒಂದು ಸಲ ಟ್ರೈ ಮಾಡಿ. ಮನೆಯಲ್ಲಿ ಅದು ದಿನಕ್ಕೆ ಒಂದಾದರೂ ತಿನ್ನಲಿಕ್ಕೆ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ಮನೇಲಿ ಮಕ್ಕಳಿಗೆ ಸಾಧ್ಯವಾದಷ್ಟು ಹೊರಗಿನ ಫುಡ್ಗಳನ್ನು ಬಿಟ್ಟು ಈ ಥರದ ಆರೋಗ್ಯಕರವಾದ ಉಂಡೆಗಳನ್ನು ಒತ್ತಾಯ ಮಾಡಿದ್ರೂ ಪರವಾಗಿಲ್ಲ, ವಾರಕ್ಕೊಂದಾದರೂ ಉಂಡೆ ತಿನ್ನಿಸೋದ್ರಿಂದ ಅವರು ತುಂಬ ಆರೋಗ್ಯವಾಗಿರ್ತಾರೆ, ನಾವು ತುಂಬ ಆರೋಗ್ಯವಾಗಿರ್ತೀವಿ. ಸಾಕಷ್ಟು ಸಾಧ್ಯ ಆದಷ್ಟು ಡಾಕ್ಟರಿಂದ ದೂರ ಇರೋಣ ಅಂತಲೇ ಹೇಳ್ತೀನಿ. ನೋಡಿ, ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಖಂಡಿತವಾಗ್ಲೂ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಕೊನೆಯದಾಗಿ ನಮ್ಮಮ್ಮಗೆ ನಾನು ಈ ವಿಡಿಯೋ ಮೂಲಕ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.